ಹಾಯ್ ಎಲ್ಲರಿಗೂ ನಮಸ್ಕಾರ. Manasa kannada vlogsಗೂ ಆದರದ ಸ್ವಾಗತ. ಹಾಗೆ ಇದೇ ಫಸ್ಟ್ ಟೈಮ್ ಯಾರೆಲ್ಲ ನನ್ನ ವ್ಲಾಗ್ಸ್ನ ನೋಡ್ತಿದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಶೇರ್ ಮಾಡಿ ಫ್ರೆಂಡ್ಸು ಫ್ಯಾಮ್ಲಿಗೂ, ಅವರು ನೋಡಿ ನನಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಮನೆಯಲ್ಲಿ ಸ್ವಲ್ಪ ಕೆಮ್ಮಲು ವಾತಾವರಣ ಬಂದ್ಬಿಟ್ಟೈತೆ ಮನೆಯಲ್ಲಿ ಇರೋರಿಗೆ. ಹಾಂ, ಜಾಸ್ತಿ ಬಂದಿರೋದು ನಿಮಗೆ ಬಂದಿದೆಯಾ ಅವ್ರಿಗೆ ಮತ್ತು ನನಗೇನೆ. ನಾನಾದರೂ ಹೊರಗಡೆ ಹೋಗಿ ತಿರ್ಗಾ ಆಡ್ಕೊಂಡು ಬಂದು ನೀರು ವ್ಯತ್ಯಾಸಕ್ಕೆ ಕೆಮ್ಮಲು ಬಂದೆ. ನಿಮ್ಗೆ ಯಾಕೆ ಬಂದಿದ್ದು? ಸುಮ್ಮನೆ ಮನೇಲಿ ಕುಂತಿರ್ನಾರ್ದೇ ಕೆಮ್ಮಲು ಬರ್ಸ್ಕೊಂಡವ್ರವರು. ಇವಾಗ ನಾನು ವ್ಲಾಗ್ ಏನಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀನಿ ಅಂದರೆ, ಪಕ್ಷದ ಹಬ್ಬ ಬರ್ತಾಯಿತ್ತಲ್ವ, ಪಕ್ಷದ ಹಬ್ಬ ನೆಕ್ಸ್ಟ್ ಮಂತು ಎರಡನೇ ತಾರೀಕಾ ಇಲ್ಲ ನಾಲ್ಕನೇ ತಾರೀಕಿಗೆ ಪಕ್ಷದ ಹಬ್ಬ ಐತೆ.
ಹ್ಞೂ ಎರಡು ಒಂದು
ನಾಲ್ಕನೇ, ಓ ಇದು ಯಾವುದೋ ಆಗಸ್ಟ್ ತಿಂಗಳ ಇವಾಗ,
ಎಲ್ಲ ಹತ್ಕೊಂಡಿದ್ಯಲ್ಲ ಎರಡನೇ ತಾರೀಕು.
ಆಗಸ್ಟ್ ತಿಂಗಳ ನೆಕ್ಸ್ಟ್ ತಿಂಗಳದ್ದು ಯಾವ ತಿಂಗಳಂತನೂ ಗೊತ್ತಿಲ್ಲ, ಕರ್ಮ
ಅದೇನೋ ಕುರುಬರು ಜನ ಅದು ಬರ್ತದೆ ಅದೇನು
ಗೊತ್ತಿಲ್ಲ, ಯಾವತ್ತು ಹಬ್ಬ ಅನ್ನೋದು ಕೂಡ ಗೊತ್ತಿಲ್ಲ. ಎರಡನೇ ತಾರೀಕು ಒಟ್ಟಿನಲ್ಲಿ ಪಕ್ಷದ ಹಬ್ಬ ಐತೆ. ಆ ಹಬ್ಬಕ್ಕೆ ನಾವು ಚಟ್ನಿ, ಉಪ್ಪಿಟ್ಟು, ಕೋಡ್ಬಳೆ ಎಲ್ಲ ಥರದ ತಿಂಡಿನೂ ಮಾಡಬೇಕು. ಅದಕ್ಕೆ ಅಂತ ಹೇಳಿ ನಾವು ಚೀಟಿ ಹಾಕಿದ್ವಿ ಚೀಟಿ ಹಾಕಿದ್ವಿ ಆಯಿತಾ. ಚೀಟಿನಲ್ಲಿ ಏನೇನು ಐಟಮ್ ಬಂದೆ ಅಂತ ನಾನು ಇವಾಗ ನಿಮಗೆ ತೋರಿಸ್ತೀನಿ. ಇದೊಂದು ಬೋಸಿ ಬಂದೈತೆ, ಚಿಕ್ಕ ಆಯಿತು ಬೋಸಿ. ಹೋದ ಸಲ ಮಂತೆ ಚೆನ್ನಾಗಿರೋದು ಕೊಟ್ಟಿದ್ರಲ್ಲೋ, ಒಂದು ಬಿಂದಿಗೆ ನೀರು ಹಿಡಿಯುವಂಥದ್ದು ಕೊಟ್ಟಿದ್ರು.
ಈ ಬೋಸಿ ಎಲ್ಲ ಯಾಕೆ ಏನು ಮಾಡಕ್ಕೆ
ಈ ಸಲ ಬೋಸೆ ಕೊಟ್ಟವ್ರೆ. ಬಂದಿರೋದ ಏನು ಬೇಡ ಅನ್ನೋಕಾಯ್ತದ, ಬಿಟ್ಟು ಕೊಡುವಾಗ ಇಸ್ಕೋಬೇಕು ಸುಮ್ಮನೆ. ಅದನ್ನು ಬಿಟ್ಟರೆ ನಮ್ಮ ಮಮ್ಮಿನೂ ಒಂದು ಸ್ವಲ್ಪ ನನಗೆ ಇದು ನಮ್ಮ ಮಮ್ಮಿ ಊರಲ್ಲಿ ಹಾಕಿರುವಂಥದ್ದು ಆಯಿತಾ. ಸದ್ಯ ತಿನ್ಕೊಳ್ಳೋಕ್ಕೆ ತಿಂಡಿನೂ ಕೊಟ್ಟು ಕಳಗಿಸೈತೆ. ಮಮ್ಮಿ ಊರಿಂದ ಐಟಮ್ ಅಂದರೆ ಹಿಂಗೆ ಏನೇನಾದರೂ ಸ್ಪೆಷಲ್ ಇರುತ್ತಲ್ಲ ಒಳಗೆ. ಹ್ಞೂ
ಬೇಡ ತಿಂದು.
ತಗೊಳ್ಳಿ, ಎರಡೈತೆ ಕಣೋ. ಐನೂರು ಗ್ರಾಮ್ ಕಡಲೆ ಹಿಟ್ಟು. ಇದ್ರಲ್ಲಿ ಕೊಟ್ಟಿರೋದು ಮಾತ್ರ ತೋರಿಸ್ತೀನಿ ನಾನು. ಎಣ್ಣೆ ಚೀಟಿ ಕಟ್ಟಿದ್ದು ಎಣ್ಣೆ ಚೀಟಿ ಕಟ್ಟಿದ್ದು ಬಂದು ಒಂದೂವರೆ ಸಾವಿರ ರೂಪಾಯಿಗೆ ಒಂದು ಕೆ ಜಿಯಷ್ಟು ಇದಕ್ಕೇನಂತಾರಪ್ಪ ಅವಲಕ್ಕಿ, ಕರ್ಸೋಗೆ ಕಾಲು ಕೆ ಜಿ ಪ್ಯಾಕೆಟ್ ಅನ್ಸುತ್ತಿದೆ. ಹದಿನೆಂಟು ರೂಪಾಯಿ ಪ್ಯಾಕೆಟ್ದು ಒಂದು ಕರ್ಸೋಗೆ ಪೊಟ್ಟಣ. ನಾನು ಓಪನ್ ಮಾಡಿಬಿಟ್ಟು ನೋಡ್ಬಿಟ್ಟು ಆಮೇಂತರ ನಿಮಗೆ ತೋರಿಸ್ತೀನಿ, ಓಕೆನಾ, ಏನೇನೈತೆ ಅಂತ. ನಾನು ಆವಾಗಲೇ ಹೇಳ್ದಂಗೆ ಹೋದ ವರ್ಷ ಹಾಕಿರುವಂಥದ್ದು ಪಕ್ಷ ಹಬ್ಬಕ್ಕೆ ಅಂತ ಹೇಳಿ ನಾವು ಚೀಟಿನ ಒಂದೂವರೆ ಸಾವಿರ ರೂಪಾಯಿ ಕಟ್ಟಿದ್ವಿ ನಾವು ಆವಾಗ. ಇವಾಗ ಅದಕ್ಕೆ ಸಾಮಾನು ಕೊಟ್ಟಿದ್ದಾರೆ. ಏನೇನು ಸಾಮಾನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಅಂತ ನನ್ನ ಅನ್ನೋದ್ರ ವ್ಲಾಗ್ನ ನಾನು ಇವಾಗ ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಏನೇನು ಕೊಟ್ಟಿದ್ದಾರೆ ಅಂದರೆ, ಸನ್ಫ್ಲವರ್ ಎಣ್ಣೆನ ಸನ್ಪ್ಯೂರ್ ಎಣ್ಣೆ ಪ್ಯಾಕೆಟ್ನ ಐದು ಪ್ಯಾಕೆಟ್ ಅಷ್ಟು ಕೊಟ್ಟಿದ್ದಾರೆ. ಐದು ಪ್ಯಾಕೆಟ್ ಜೊತೆಗೆ ರುಚಿ ಗೋಲ್ಡ್ದು ಒಂದು ಅರ್ಧ ಕೆ ಜಿ ತುಪ್ಪ ಕೊಟ್ಟಿದ್ದಾರೆ. ಅರ್ಧ ಕೆ ಜಿ ತುಪ್ಪ ಕೊಟ್ಟಿದ್ದಾರೆ. ಅದನ್ನು ಬಿಟ್ಟರೆ ಏನೇನು ಕೊಟ್ಟಿದ್ದಾರೆ ಅಂತ ನಾನು ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರಿಸ್ತೀನಿ ನೋಡಿ. ಹಾಗೆ ನಿಮ್ಮ ಕಡೆನೂ ನೀವು ಚೀಟಿ ಹಾಕಿರ್ತೀರ, ನಿಮಗೂ ಎಷ್ಟು ಸಾಮಾನು ಕೊಡ್ತಾರೆ ಅನ್ನೋದನ್ನು ಹೇಳಿ. ಜೊತೆಗೆ ಅಂದರೆ ಈ ತಿಂಡಿ ಸಾಮಾನು ಜೊತೆಗೆ ಮಮ್ಮಿ ತಿಂಡಿ ಕೊಟ್ಟು ಕಳಿಸಿತ್ತು, ನಾನು ಅದನ್ನು ತಿಂತ ತಿಂತ ವ್ಲಾಗ್ನ ಮಾಡ್ತಾಯಿದ್ದೀನಿ. ಕೆ ಜಿಯಷ್ಟು ಈರುಳ್ಳಿ, ಇದೊಂದು ಬೋಸಿ. ಹೋದ ವರ್ಷ ನಮಗೆ ಒಂದು ಬಿಂದಿಗೆ ಹಿಡಿಯುವಷ್ಟು ನೀರಿಂದು ಬೋಸ, ಅದೇನು ಗುಂಡಿ ತಪ್ಪಲೆ ಅಂತ ಕೊಟ್ಟಿದ್ದರು. ತೋರಿಸ್ತೀನಿ ನಾನು ಅದು ಯಾವುದು ಅಂತ. ಈ ಸಲ ಜಸ್ಟ್ ಒಂದು ಬೋಸಿ ಕೊಟ್ಟಿದ್ದಾರೆ, ಚಿಕ್ಕ ಬೋಸಿ. ಅಂದರೆ ಮನೆ ಅಳತೆಗೆ ಚಪಾತಿ ಹಿಟ್ಟು ಕಲಿಸ್ಕೊತೀನಿ ಅಂದರೆ ಸಾಕಾಗುತ್ತೆ, ಅಷ್ಟಾಯ್ತದು. ಅದಾದಮೇಲೆ ಒಂದು ಕೆ ಜಿಯಷ್ಟು ಇಲ್ಲ ಅರ್ಧ ಕೆ ಜಿಯಷ್ಟು ಬೆಳ್ಳುಳ್ಳಿ ಕೊಟ್ಟಿದ್ದಾರೆ. ಅರ್ಧ ಕೆ ಜಿ ಆಯ್ತಿದು. ಅರ್ಧ ಕೆ ಜಿಯಷ್ಟು ಬೆಳ್ಳುಳ್ಳಿ, ಒಂದು ಕೆ ಜಿ ಮೈದಾ ಹಿಟ್ಟು, ಅರ್ಧ ಕೆ ಜಿ ಸಕ್ಕರೆ, ಇದು ಉದ್ದಿನಬೇಳೆ ಅರ್ಧ ಕೆ ಜಿ, ಅರ್ಧ ಕೆ ಜಿ ಹೆಸ್ರುಬೇಳೆ, ಅರ್ಧ ಕೆ ಜಿ ಕಡಲೆಕಾಳು, ಅರ್ಧ ಕೆ ಜಿ ಕಡಲೆಬೇಳೆ, ಅರ್ಧ ಕೆ ಜಿ ಹೆಸ್ರುಬೇಳೆ, ಒಂದು ಕೆ ಜಿ ಬನ್ಸಿ ರವೆ, ಒಂದು ಕೆ ಜಿ ಸಣ್ಣ ರವೆ, ಇದು ಸಣ್ಣ ರವೆ, ಇದು ಬನ್ಸಿ ರವೆ. ಹಾಗೆ ಇದು ಒಂದು ಕೆ ಜಿ ಕಡಲೆ ಹಿಟ್ಟು, ಇದು ಒಂದು ಕೆ ಜಿ ಅವಲಕ್ಕಿ, ಒಂದು ಕೆ ಜಿ ಕಡಲೆ, ಹಾಗೆ ಐದು ಅಚ್ಚು ಬೆಲ್ಲ, ಮತ್ತು ಇದು ಕಡಲೆ ಬೀಜ ಒಂದು ಅರ್ಧ ಕೆ ಜಿ ಹೆಸ್ರು ಬೇಳೆ ನಾನು ಆವಾಗಲೇ ಹೇಳಿದೆ. ಇದು ಕರ್ಸಾವ್ಗೆ, ಇದು ಎಷ್ಟು ಕೆ ಜಿ ಅಂತ ಇಲ್ಲ ಏನಿಲ್ಲ, ಇದು ಹದಿನೆಂಟು ರೂಪಾಯಿಸ್ತು. ಅದನ್ನು ಬಿಟ್ಟರೆ ನಮ್ಮ ಮಮ್ಮಿ ಕೊಟ್ಟಿರೋದು ಈ ಕವರ್ನಲ್ಲಿ ಎಳ್ಳು. ಇದಿಷ್ಟು ಕೊಟ್ಟಿರುವಂತಹ ಸಾಮಗ್ರಿಗಳು ಇಷ್ಟೇ ಕೊಟ್ಟಿರೋದು. ಒಂದು ಅಂದರೆ ಒಂದೂವರೆ ಸಾವಿರ ರೂಪಾಯಿಗೆ ಇದಿಷ್ಟು ನಿಮಗೆ ಕೊಟ್ಟಿರೋದು. ವರ್ತ್ ಅನಿಸುತ್ತಾ ಅಥವಾ ಅನಿಸಲ್ಲ, ಇನ್ನೂ ಜಾಸ್ತಿ ಕೊಡಬೇಕಿತ್ತು ಅಂತ ಅನಿಸುತ್ತಾ ಅಂತ ನೀವೇ ಹೇಳಿ. ನನಗನ್ಸೋದೇನೆಂದರೆ ಒಂದೂವರೆ ಸಾವಿರ ರೂಪಾಯಿಗೆ ಬೆಟರ್. ಅಂದರೆ ಎಣ್ಣೆಗೇ ಆಗೋಗ್ಬಿಡುತ್ತೆ ಇವಾಗ ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಅಷ್ಟೊತ್ತಿಗೆ. ಇನ್ನು ಈರುಳ್ಳಿ ಬೆಲೆನೂ ಗಗನ, ಬೆಳ್ಳುಳ್ಳಿ ಬೆಲೆನೂ ಗಗನಕ್ಕೆ ಹೋಗೈತಲ್ವಾ, ತಗೋಬೋದು ಅಂತ ಅನ್ನಿಸ್ತುಪ್ಪ ನನಗೆ. ಇವಾಗ ಇದನ್ನೆಲ್ಲ ಮತ್ತೆ ಎತ್ತಿಡ್ತೀನಿ ನಾನು. ಈರುಳ್ಳಿ ಬೆಳ್ಳುಳ್ಳಿ ಮಾತ್ರ ಯೂಸ್ ಮಾಡ್ತೀನಿ, ಬಾಕಿದೆಲ್ಲನೂ ಹಬ್ಬಕ್ಕೇ ಯೂಸ್ ಮಾಡ್ಕೊತೀನಿ, ಬಾಕಿದೆಲ್ಲ ಎತ್ತಿಟ್ಕೊಂಡ್ಬಿಡ್ತೀನಿ. ಇದಿಷ್ಟಕ್ಕೆ ನಾನು ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇಷ್ಟೊತ್ತು ನನ್ನ ವೀಡಿಯೋಸ್ನ ನೋಡಿದ್ರಿ, thank you thank you so much. ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ನನ್ನ ವೀಡಿಯೋಸ್ನ ಆದಷ್ಟು ಫ್ರೆಂಡ್ಸ್ಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಅವರು ಕೂಡ ನೋಡಿ ನನಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಮಿಸ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡಿಕೊಂಡೆ ವೀಡಿಯೋಸ್ನ ನೋಡಿ. ಎಲ್ಲರಿಗೂ ಟೇಕ್ ಕೇರ್ ಮತ್ತು ಬಾಯ್ ಬಾಯ್.